ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಮಾಡಿದ್ದಾರೆ. ಚಿತ್ರ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ.
ನಮ್ಮ ಹೆಸರು ಸಂಗಮೇಶ್ ತಳೆ, ಜೂನಿಯರ್ ಉಪೇಂದ್ರ. ಈ ಚಿತ್ರ ತಂತ್ರ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್, ಆತ್ಮೀಯ ಸ್ನೇಹಿತ ಅಮೋಘ ದಾಸ್ ಅಂತೇಳಿ. ಈ ಚಿತ್ರದಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ, ಪ್ರೊಡ್ಯೂಸರ್, ನಿರ್ದೇಶಕರು ಕೂಡ. ನನ್ನ ಅಂತ ನಮಸ್ಕಾರಗಳು. ಎಲ್ಲರೂ ಟೀಮ್ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಓಡ್ತಾ ಇದೆ ಪಿಕ್ಚರ್. ಒಳ್ಳೆ ಅಂತೇಳಿ, ನೂರಾರು ಚಿತ್ರ ಒಳ್ಳೆ ಅಂತೇಳಿ ಇದೇ ಥರ ಸಹಕಾರ ಕಲಾವಿದರು ಹೆಲ್ಪ್ ಮಾಡ್ತಾರೆ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಸಂಗಮೇಶ್, ಜೂನಿಯರ್ ಉಪೇಂದ್ರ.
ಕೆ ಅಂಬಿಗ, ಸೈಕಲ್ ಸವಾರಿ ಚಲನಚಿತ್ರ ನಿರ್ದೇಶಕ. ನನ್ನ ಆತ್ಮೀಯ ಗೆಳೆಯ ಶಶಿಕಾಂತ್ ನಾಟಿಕರ್ ಅವರು ಈ ಸಿನಿಮಾದ ನಿರ್ಮಾಪಕರು ಮತ್ತು ನಟರ, ಅವರೇ ನಟನೆ ಮಾಡ್ಯಾರ ಈ ಸಿನಿಮಾದಾಗ. ನಾ ನೋಡಿದಂಗೆ ಈ ತಂತ್ರ ಸಿನಿಮಾ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಅವ್ರು ಮಾಡ್ಯಾರ. ನಾ ಯಾಕಂದ್ರೆ ನೋಡ್ಕೊತ ಬಂದೀನಿ ಪ್ರತಿಯೊಂದು ಹಂತದಾಗ ಅವ್ರು ಪೋಸ್ಟ್ ಪ್ರೊಡಕ್ಷನ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಭಾಳ ಅವ್ರನ್ನ ಹತ್ತಿರದಿಂದ ನೋಡ್ಕೊತ ಬಂದೀನಿ. ಸಿನಿಮಾ ಮಾಡೋದು ಒಂದು ಕಡೆ ಆದ್ರೆ ಥಿಯೇಟರ್ ತರೋದು ಇನ್ನೊಂದು ದೊಡ್ಡ ಸಾಹಸ ಆಗಿರ್ತದೆ ಅದು. ಅಂಥ ಒಂದು ಟೈಮ್ ಒಳಗೆ ಅವರು ಒಂದು ಧೈರ್ಯ ಮಾಡಿಕೊಂಡು ಈ ಸಿನಿಮಾವನ್ನ ಥಿಯೇಟರ್ ತಂದಾರಲ್ಲ, ಒಂದು ಗೆದ್ದಂಗೆ ಅವರು. ಸಿನಿಮಾ ಮಾಡೋದು ಭಾಳ ಭಾಳ ಅಂದ್ರೆ ಭಾಳ ಈಸಿ. ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ಹಾಕಿ ಸಿನಿಮಾ, ಎಷ್ಟೋ ಸಿನಿಮಾಗಳು ರಿಲೀಸ್ ಆಗಿಲ್ಲ. ಅಂಥದ್ರೊಳಗೆ ಅವ್ರು ಕಷ್ಟಪಟ್ಟು ಒಂದು ಟೀಮ್ ಕಟ್ಕೊಂಡು, ಅದು ನಮ್ಮ ಬಿಜಾಪುರ ಕಲಾವಿದರನ್ನ ಹಾಕೊಂಡು ಈ ಸಿನಿಮಾ ಥಿಯೇಟರ್ ತರೋದಿಲ್ಲ, ಅದೊಂದು ದೊಡ್ಡ ಸಾಹಸ ಅದು. ಆ ತಂತ್ರ ಚಿತ್ರತಂಡಕ್ಕೂ ಮತ್ತು ಚಿತ್ರಕ್ಕೂ ಒಳ್ಳೇದಾಗಲಿ ಅಂತ ನಾನು ಶುಭ ಹಾರೈಸ್ತೀನಿ. All the best Tantra. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯ ಮೋಹನ್ದಾಸ್ ಅಂತೇಳಿ, ತಂತ್ರ ಚಿತ್ರದ ಪ್ರಮುಖ ಕಾಮಿಡಿ ಕಲಾವಿದ. ನಾವು ಸುಮಾರು ಕಷ್ಟಪಟ್ಟು ಈ ತಂತ್ರ ಚಿತ್ರನ ಮಾಡಿದ್ದೀವಿ. ನಮ್ಮ ಎಲ್ಲ ಚಿತ್ರತಂಡದವರಿಗೂ, ನಿರ್ದೇಶಕರು, ನಿರ್ಮಾಪಕರಿಗೂ ಹಾಗೂ ಸಹಕಾರ ನೀಡಿದ ಎಲ್ಲ ಕಲಾವಿದರಿಗೂ ಮತ್ತು ಕಲಾಭಿಮಾನಿಗಳಿಗೂ ಈ ಚಿತ್ರ ಅರ್ಪಣೆ ಮಾಡ್ತಾ ಇದ್ದೀವಿ. ವಿಜಯಪುರ ಜನ ಮತ್ತು ನಮ್ಮ ಕರ್ನಾಟಕದ ಎಲ್ಲ ಜನ ಕೂಡ ನಮ್ಮ ಚಿತ್ರವನ್ನು ನೋಡಿ ನಮ್ಮ ಕಲಾವಿದರನ್ನು ಬೆಳೆಸಬೇಕಂತ ನನ್ನ ಆಶೆ. Thank you. ನನ್ನ ಹೆಸರು ಜಯ ಮೋಹದಾಸ್ ಅಂತೇಳಿ, ವಿಜಯಪುರ.
Ticket.
ಸ್ವಾಹ ಸ್ವಾದ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿ ದುರ್ಗ ಕ್ಷಮ ಶಿವದಾತ್ರಿ ಸ್ವಾಹ ಸ್ವಾದ.
ಆಗಿಲ್ಲ.
ಇರ್ಲಿ ಇರ್ಲಿ.
ಅವ್ರು ಕೇಳಿದ್ದೆ ಗೊಂಬೆನ.